ರಾಜ್ಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ವಿವೇಕಾನಂದ ಜಯಂತಿ ಅಂಗವಾಗಿ ರಾಷ್ಟ್ರೀಯ ಯುವ ಸಪ್ತಾಹ ಕಾರ್ಯಕ್ರಮ ಕೋಲಾರದಲ್ಲಿ ನಿನ್ನೆ ನಡೆಯಿತು. ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕ ರವಿಚಂದ್ರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳಿಗೆ ಯೋಗಾಸನ ಮತ್ತು ಚಿತ್ರಕಲಾ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು.
ಸ್ವಾಮಿ
ದೂರದರ್ಶನದೊಂದಿಗೆ ರವಿಚಂದ್ರ, ವಿವೇಕಾನಂದರು ಅಲ್ಪಾವಧಿ ಬದುಕಿದ್ದರೂ ಯುವಜನರ ಮೇಲೆ ದೊಡ್ಡ ಪ್ರಭಾವ ಬೀರಿದ್ದಾರೆ. ಅವರ ಆದರ್ಶಗಳನ್ನು ಪಾಲನೆ ಮಾಡುವುದೇ ಅವರಿಗೆ ನೀಡುವ ಗೌರವವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಆ ಒಂದು ಯುವತನ ಇತ್ತು ಅನ್ನೋ ಒಂದು ವಿಶೇಷವಾದ ಒಂದು ಕಾಳಜಿಯೊಂದಿಗೆ ಮೂವತ್ತೊಂಬತ್ತು ವರ್ಷ ಅಂದರೆ ನಮ್ಮ ಒಂದು ಆ ಏಕತೆಯಲ್ಲಿ ಯುವ ಜನೋತ್ಸವ ಅವರ ತತ್ವಗಳನ್ನ, ಅವರ ಮಾರ್ಗದರ್ಶನವನ್ನ.
ಕೋಲಾರ ಜಿಲ್ಲಾ ಮಟ್ಟದಲ್ಲಿ
ನೆಹರು ಯುವ ಕೇಂದ್ರದ ಸಂಯೋಜಕ ಪ್ರವೀಣ್, ಯುವ ಸಪ್ತಾಹದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಧಾನಮಂತ್ರಿಗಳ ಆಶಯದಂತೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ ಹಮ್ಮಿಕೊಂಡಿದ್ದು ವಿಶೇಷವಾಗಿತ್ತು ಎಂದು ತಿಳಿಸಿದರು.
ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಯವರ ಆಶಯದ ಆಶಯದಂತೆ ವಿಕಸಿತ Bharat at two thousand forty seven ಎಂಬ ಸಂಕಲ್ಪದೊಂದಿಗೆ ಭಾಷಣ ಸ್ಪರ್ಧೆಯನ್ನು ಸಹ ಆಯೋಜಿಸಲಾಗಿತ್ತು. ಈ ಭಾಷಣ ಸ್ಪರ್ಧೆಯಲ್ಲಿ ಮುಂದಿನ ಎರಡು ಸಾವಿರದ ನಲವತ್ತೇಳಕ್ಕೆ ನಮ್ಮ ಭಾರತ ದೇಶವನ್ನು ಸಮೃದ್ಧಿಯಾಗಿ ಒಂದು ಅಭಿವೃದ್ಧಿ ಕೊಂಡೊಯ್ಯುವ.